ನಮ್ಮ ಗುರುಗಳು ಚನ್ನಬಸವ ಪಟ್ಟದ್ದೇವರು 1924ಕ್ಕೆ ಅವ್ರ ಪಟ್ಟಾಭಿಷೇಕ ಆಯಿತು. ಆಗಿನ ಕಾಲದಾಗ ನಮ್ಮ ಪ್ರಾಂತ ಭಾಳ ಬಡತನ, ಭಾಳ ಬಡತನ ಮತ್ತು ಅಷ್ಟೇ ಎಷ್ಟೋ ಜನ ಹಸಿವಿನಿಂದ ಸಾಯ್ತಾ ಇದ್ರು. ಅಂಥ ಕಾಲ ಅದು. ಆ ಕಾಲದಲ್ಲಿ ಶಿಕ್ಷಣ ಇದ್ರೇ ನಮ್ಮ ಭಾಗ ಪ್ರಗತಿ ಆಗ್ತದ, ಅದರಲ್ಲಿ Kannada ಭಾಷೆ ಇದ್ರೇ ನಮ್ಮ ಭಾಗ ಪ್ರಗತಿ ಆಗ್ತದ ಅಂತ ತಿಳ್ಕೊಂಡು ಚನ್ನಬಸವ ಪಟ್ಟದ್ದೇವರು ಮೊಟ್ಟ ಮೊದಲು ಅವರು ಕಾರ್ಯ ಕೈಕೊಂಡಿದ್ದು ಧರ್ಮ ಪ್ರಸಾರಕ್ಕಿಂತಲೂ Kannada ದ ಪ್ರಸಾರ, ಮಕ್ಕಳಿಗೆ ಶಿಕ್ಷಣ ಜೊತೆ Kannada ಭಾಷೆಯಲ್ಲಿ ಶಿಕ್ಷಣ ಕಲಿಸಿದ್ರೆ ಮುಂದೆ ಇದಕ್ಕೆ ಭವಿಷ್ಯದ ಅಂತ ತಿಳ್ಕೊಂಡು ಅವರು ಸಂಕಲ್ಪ ಮಾಡಿ ಅದನ್ನು ಪ್ರಾರಂಭ ಮಾಡಿದ್ರು.